ಎಲ್ಲ ಹಿಂದೂಗಳು ಕೂಡ ಒಗ್ಗಟ್ಟಾಗಿ ಬಾಂಗ್ಲಾದೇಶದಲ್ಲಿ ನಡೀ ನಡೀತಾ ಇರತಕ್ಕಂಥ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಹಲವಾರು ಕಾರ್ಯಕ್ರಮಗಳು, ಪ್ರತಿಭಟನೆಗಳು ನಡೀತಾ ಇದೆ, ಆಗ್ರಹಗಳು ಸರ್ಕಾರಗಳಿಗೆ ನಡೀತಾ ಇದೆ. ನಮ್ಮ ನೆರೆಯ ದೇಶ ಅದು, ಅಲ್ಲಿ ತೀವ್ರ ಹಿಂಸಾಚಾರ ನಡೀತಾ ಇದೆ. ಏನಾಗಿದೆ ಅಂತ ಹೇಳಿದ್ರೆ, ಚುನಾಯಿತ ಒಂದು ಆ, ಸರ್ಕಾರವನ್ನ ಕೆಳಗಿಳಿಸಿ ಅಲ್ಲಿ ಒಂದು ಅರಾಜಕತೆಯನ್ನ ಸೃಷ್ಟಿ ಮಾಡಲಾಗಿದೆ. ಆ ಅರಾಜಕತೆ ಯಾವುದೇ ಕಾರಣಕ್ಕೆ ಅಲ್ಲಿನ ಸರ್ಕಾರದ ವಿರುದ್ಧ ಹೋರಾಟ ನಡೆದಿರಬಹುದು, ಅದು ಆ ಏನು ಮೀಸಲಾತಿ ವಿಷಯ ಇರ್ಬೋದು, ಸ್ಟೂಡೆಂಟ್ ಪ್ರೊಟೆಸ್ಟ್ ಇರ್ಬೋದು, ಅದು ಏನೇ ಇದ್ರೂ ಕೂಡ ಅದರ ನಂತರದ ಬೆಳವಣಿಗೆಯಲ್ಲಿ ಈಗ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅಲ್ಲಿರ್ತಕ್ಕಂಥ ಹಿಂದೂಗಳನ್ನೇ ಆ ಉದ್ದೇಶವಾಗಿರಿಸ್ಕೊಂಡು ಇಟ್ಟುಕೊಂಡು ಅವರ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಈಗ ಹಲವಾರು ದೇವಸ್ಥಾನಗಳನ್ನ ಧ್ವಂಸ ಮಾಡಿದ್ರು. ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂ ದೇವಸ್ಥಾನಗಳನ್ನ, ಹಿಂದೂ ಕಚೇರಿಗಳನ್ನ, ಹಿಂದೂ ಆರ್ಗನೈಸೇಷನ್ಗಳ ಆಫೀಸ್ಗಳನ್ನ ಎಲ್ಲ ಧ್ವಂಸ ಮಾಡಿ, ಜೊತೆಗೆ ಹಿಂದೂಗಳ ಮೇಲೆ ದಾಳಿ ಮಾಡಿ ಅಮಾಯಕ ಹಿಂದೂ ಹೆಣ್ಣು ಮಕ್ಕಳನ್ನ ಅಪಹರಣ ಮಾಡುವುದು, ಮಕ್ಕಳನ್ನ ಕೊಲ್ಲುವುದು, ಈ ತರ ಒಂದು ಅತಿ ರಾಕ್ಷಸಿ ಕೃತ್ಯವನ್ನ ಅಲ್ಲಿ ಅವ್ಯಾಹತವಾಗಿ ಬಾಂಗ್ಲಾದೇಶದಲ್ಲಿ ಮಾಡ್ತಾ ಇದ್ದಾರೆ. ಈ ಮತಾಂಧ ಏನು ಈ ಮತಾಂಧ ಶಕ್ತಿಗಳೇನಿದ್ದಾರೆ ಅಲ್ಲಿ, ಯಾವುದೇ ಕಾರಣಕ್ಕೆ ಅವರ ಸರ್ಕಾರಗಳು ಬದಲಾಗಲಿ, ಅದು ಅವರ ಆಂತರಿಕ ವಿಚಾರ. ಆದ್ರೆ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಹಿಂದೂಗಳು, ಈಗ ನಾವೇನು ಅಲ್ಪಸಂಖ್ಯಾತರ ಬಗ್ಗೆ ನಮ್ಮ ದೇಶದಲ್ಲಿ ನಾವು ಬಹಳಷ್ಟು ಬೊಬ್ಬೆ ಹಾಕ್ತೀವಿ, ಅಲ್ಪಸಂಖ್ಯಾತರು ಆ ಸಮಸ್ಯೆ ಆಗ್ತಾ ಇದೆ ಹಾಗೆ ಹೀಗೆ ಅಂತ. ನಿಜವಾಗ್ಲೂ ನೋಡಿದ್ರೆ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರು ಯಾರು? ಎಂಟು ಪರ್ಸೆಂಟ್ ಇಂದ ಕೆಳಗಿರತಕ್ಕಂಥ ಹಿಂದೂಗಳು. ಒಂದು ಒಂದು ಕಾಲದಲ್ಲಿ ಬಾಂಗ್ಲಾದೇಶ ಪ್ರಾರಂಭ ಆದಾಗ ಏನು ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚು ಹಿಂದೂಗಳಲ್ಲಿ ಬಾಂಗ್ಲಾದೇಶದಲ್ಲಿ ಇದ್ರು, ಇವತ್ತದು ಎಂಟು ಪರ್ಸೆಂಟ್ಗಿಂತ ಕಡಿಮೆ ಹಿಂದೂಗಳಲ್ಲಿ ವಾಸಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅನ್ನೋದು ಬಹುತೇಕ ಎಲ್ರಿಗೂ ಗೊತ್ತಿದೆ. ಆದ್ರೆ ಈಗ ಇರತಕ್ಕಂಥ ಅಲ್ಪಸಂಖ್ಯಾತರು ಏನಿದ್ದಾರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳು, ಅವರ ಮೇಲೆ ಆಗಿರ್ತ ಆಗಿ ಆಗ್ತಾ ಇರತಕ್ಕಂಥ ದೌರ್ಜನ್ಯ ಅದು ಇಡೀ ಒಂದು ನಾಗರಿಕ ಸಮಾಜ, ಇಡೀ ಒಂದು ಮನುಕುಲವೇ, ಮನುಷ್ಯ ಕುಲವೇ ಒಂದು ನಾಚಿಕೆ ಪಡಬೇಕಂತ ಸಂಗತಿ. ಅಂತಹ ಒಂದು ದೌರ್ಜನ್ಯ ಅಲ್ಲಿ ನಡೀತಾ ಇದೆ. ಮೂವತ್ತೆರಡು ಪರ್ಸೆಂಟ್ ಇದ್ದದ್ದು ಎಂಟು ಪರ್ಸೆಂಟ್ ಆದ್ದು ಹೇಗೆ ಅನ್ನೋದು ಒಂದು ವಿಚಾರ. ಆದ್ರೆ ಆ ಎಂಟು ಪರ್ಸೆಂಟ್ ಇರುವವರನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅಂತ ಇವತ್ತು ವಿಶ್ವ ಹಿಂದೂ ಪರಿಷತ್ ಅದನ್ನ ತೀವ್ರವಾಗಿ ಖಂಡಿಸ್ತದೆ. ಹಿಂದೂಗಳನ್ನ ಹಿಂದೂಗಳ ಮೇಲೆ ಆಗ್ತಾ ಇರತಕ್ಕಂಥ ದಬ್ಬಾಳಿಕೆಯನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. ಜೊತೆಗೆ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೆ, ನಮ್ಮದೇ ಕೇಂದ್ರ ಸರ್ಕಾರಕ್ಕೆ, ನಮ್ಮ ದೇಶದ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಏನಂತ ಹೇಳಿದ್ರೆ, ಅಲ್ಲಿರುವಂತಹ ಹಿಂದೂಗಳಿಗೆ ಸೂಕ್ತ ಭದ್ರತೆ ಮತ್ತು ಏನು ವ್ಯವಸ್ಥೆ ಕಲ್ಪಿಸ್ತಕ್ಕಂಥ ಕೆಲಸವನ್ನ ಅಲ್ಲಿನ ಸರ್ಕಾರ ಏನು ಮಾಡಬೇಕು ಅಂತ ಇಲ್ಲಿ ಇಲ್ಲಿ ನಮ್ಮ ಕೇಂದ್ರ ಸರ್ಕಾರ ಒತ್ತಡ ಹೇರಬೇಕು ಅಂತ ನಮ್ಮ ಆಗ್ರಹ. ಜೊತೆಗೆ ಈಗ ಎರಡು ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಸಿ ಎ ಜಾರಿಗೆ ತರಲಿಕ್ಕೆ ಮುಂದಾದಾಗ ಕೇಂದ್ರ ಸರ್ಕಾರ ಬಹಳಷ್ಟು ವಿರೋಧಗಳು ನಡೆದವು. ಸಿ ಎ ಯಾಕೆ ಬೇಕು? ನಮ್ಮ ನೆರೆ ರಾಜ್ಯ, ನಮ್ಮ ನೆರೆಯ ದೇಶಗಳಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ ಯಾಕೆ ನಾವು ಹಿಂದೂಗಳಿಗೆ, ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಹಿಂದೂಗಳಿರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಇನ್ನಿತರ ಅಲ್ಪಸಂಖ್ಯಾತರಿಗೆ ಯಾಕೆ ಸಿ ಎ ಅಗತ್ಯ ಇದೆ? ನಮ್ಮ ದೇಶಕ್ಕೆ ಯಾಕೆ ಅವರು ಬೇಕು? ಯಾಕಂದ್ರೆ ಹಿಂದೂಗಳಿಗೆ ಬೇರೆ ದೇಶ ಇಲ್ಲ. ಬಾಂಗ್ಲಾದೇಶದಲ್ಲಿ ಅವರು ದಬ್ಬಾಳಿಕೆ ಆದ್ರೆ ಓಡಿ ಬರೋದಂದ್ರೆ ಹಿಂದೂಸ್ತಾನಕ್ಕೆ ಬರ್ಬೇಕಷ್ಟೇ, ಬೇರೆ ದೇಶ ಇಲ್ಲ ಅವರಿಗೆ. ಅದರಿಂದ ಸಿ ಎ ಯಾಕೆ ಅಗತ್ಯ ಅನ್ನೋದು ನಾವೀಗ ಅರ್ಥ ಮಾಡಿಕೊಳ್ಬೇಕಾಗಿದೆ ಒಂದು ವಿಚಾರ. ಇನ್ನೊಂದು ಏನಂತ ಹೇಳಿದ್ರೆ, ಈ ಸಿ ಎ ವಿರೋಧ ಮಾಡಿದವರು ಮತ್ತು ಈ ಏನು ಈಗ ಪ್ಯಾಲೆಸ್ತೀನ್ನಲ್ಲಿ ಏನೋ ಒಂದು ಆಯ್ತು, ಪ್ಯಾಲೆಸ್ತೀನಲ್ಲಿ ಆದದ್ದು ಸರಿ ಅಂತ ಯಾರು ಹೇಳುವುದಿಲ್ಲ. ಅದು ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ನ ಯುದ್ಧ. ಆಗ ಪ್ಯಾಲೆಸ್ತೀನ್ ಪರವಾಗಿ ಬಹಳಷ್ಟು ಜನ ಟ್ವಿಟ್ಟರ್ ನಲ್ಲಿ ಇರ್ಬೋದು, ಫೇಸ್ಬುಕ್ ನಲ್ಲಿ ಇರ್ಬೋದು, ಎಲ್ಲ ಹೇಳ್ಕೊಂಡಿದ್ದಾರೆ ಪ್ಯಾಲೆಸ್ತೀನನ್ನ, ಪ್ಯಾಲೆಸ್ತೀನ್ಗೋಸ್ಕರ ಅವರ ಹೃದಯ ಮಿಡಿದಿದೆ. ಅಂತವ್ರು ಯಾಕೆ ಈ ಸಂದರ್ಭದಲ್ಲಿ ಆ, ಬಾಂಗ್ಲಾದೇಶಿ ಹಿಂದೂಗಳ ಪರವಾಗಿ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದೊಂದು ಪ್ರಶ್ನೆ. ಈಗ ಬಾಂಗ್ಲಾದೇಶಿ ಹಿಂದೂಗಳು ಏನು ಅಲ್ಪಸಂಖ್ಯಾತರಾಗಿದ್ದರಲ್ಲಿ ಅವರ ಸುರಕ್ಷತೆಗೆ ಮತ್ತು ಅವರ ಮಾನವ ಹಕ್ಕುಗಳು, ಈಗ ಮಾನವ ಹಕ್ಕುಗಳ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಆದ್ರೆ ಅಲ್ಲಿನ ಹಿಂದೂಗಳು ಕೂಡ ಮಾನವರೇ, ಅವರಿಗೂ ಕೂಡ ಮಾನವ ಹಕ್ಕಿದೆ, ಅವರಿಗೂ ಕೂಡ ಜೀವನ ನಡೆಸುವ ಏನು ಬದುಕುವ ಹಕ್ಕು ಇದೆ ಅನ್ನೋದನ್ನ ಹೇಳ್ತಾ ಅವ್ರ ಮೇಲೆ ಅದರ ಪರಿಣಾಮಕ್ರಮ ಪರಿಣಾಮಕಾರಿಯಾದ ಕ್ರಮ ತಗೊಳ್ಬೇಕು ಅಂತೇಳಿ ವಿಶ್ವ ಸಮುದಾಯದಲ್ಲಿ ಆ ಈ ನಾವು ವಿಶ್ವ ಹಿಂದೂ ಪರಿಷತ್ತು ಆಗ್ರಹ ಮಾಡ್ತಾ ಇದೆ. ಇನ್ನು ಏನಂತ ಹೇಳಿದ್ರೆ, ಅಲ್ಲಿ ಏನು ಸರ್ಕಾರ ಇಂಟರಿಮ್ ಗವರ್ಮೆಂಟ್ ಏನು ಫಾರ್ಮೇಶನ್ ಆಗಿದೆ, ಅದಕ್ಕೆ ಈಗಾಗಲೇ ಪ್ರಧಾನಿಯವರು, ನಮ್ಮ ದೇಶದ ಪ್ರಧಾನಿಯವರು ಆ, ಇದನ್ನು ಕೊಟ್ಟಿದ್ದಾರೆ, ಆಗ್ರಹವನ್ನು ಮಾಡಿದ್ದಾರೆ. ಹಿಂದೂಗಳ ಸುರಕ್ಷತೆ ಆದ್ಯತೆ ಇರಬೇಕು ಅಂತ ಆಗ್ರಹವನ್ನು ಮಾಡಿದ್ದಾರೆ. ಅದನ್ನು ಅಲ್ಲಿನ ಸರ್ಕಾರ ಸೀರಿಯಸ್ ಆಗಿ ತಗೊಂಡು ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆಯನ್ನ ಕೊಡಬೇಕು. ಅಲ್ಲಿ ಇರತಕ್ಕಂಥ ಹಿಂದೂಗಳ ಪರವಾಗಿ ಸಮಸ್ತ ಹಿಂದೂ ಸಮಾಜ, ನಮ್ಮ ದೇಶದ ಹಾಗೂ ವಿಶ್ವದ ಹಿಂದೂ ಸಮಾಜ ಒಟ್ಟಿಗೆ ನಿಲ್ಬೇಕು ಅಂತ ಹೇಳುವ ಆಗ್ರಹವನ್ನ ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಆಗ್ರಹ ಪಡಿಸ್ತಾ ಇದೆ. ಜೊತೆಗೆ ಪುನಃ ಅಲ್ಲಿ ಆಗ್ತಾ ಇರುವಂತಹ ನರಮೇಧಗಳಿರ್ಬೋದು, ದೌರ್ಜನ್ಯಗಳಿರ್ಬೋದು, ಹಿಂದೂ ಸಮಾಜದ ಮೇಲೆ ಆಗುವಂತಹ ದಬ್ಬಾಳಿಕೆಯನ್ನ ಅತ್ಯಂತ ಕಟು ಶಬ್ದಗಳಲ್ಲಿ ನಾವು ಖಂಡಿಸ್ತಾ ಇದ್ದೀವಿ.
ಈಗ ಅಲ್ಲಿಂದ ಇಲ್ಲಿಗೆ ಹಿಂದೂಗಳು ಬಂದ್ರೆ ಅವರನ್ನ ಅಕ್ಸೆಪ್ಟ್ ಮಾಡ್ಬೇಕಂತ
ಖಂಡಿತವಾಗಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಅವರಿಗೆ ಬೇರೆ ದೇಶ ಇಲ್ಲ. ಇನ್ನೊಂದೇನಂತ ಹೇಳಿದ್ರೆ, ಸಿ ಎ ಇರುವುದು ಯಾತಕ್ಕೆ? ಅಲ್ಲಿನ ನೆಲೆ, ಅಲ್ಲಿನ ಅಲ್ಪಸಂಖ್ಯಾತರಿಗೋಸ್ಕರ ಇದೆ, ಮಾಡ್ಲೇಬೇಕು ಅಂತ ಹೇಳ್ತೀನಿ. ಹಿಂದೂಗಳಿಗೆ ಅಲ್ಲಿಂದ ಬರತಕ್ಕಂಥ ಹಿಂದೂಗಳು ಏನು ದಬ್ಬಾಳಿಕೆಗೆ ಒಳಗಾಗಿ ಬರ್ತಾರೆ ಬಾಂಗ್ಲಾದೇಶದ, ಅವರಿಗೆ ನಮ್ಮ ದೇಶದಲ್ಲಿ ವ್ಯವಸ್ಥೆ ಕಲ್ಪಿಸಬೇಕು ಅಂತ ನಮ್ಮ
ಅಲ್ಲಿ ಅಂತಲ್ಲ, ಯಾವುದೇ ದೇಶದ.
ಅಲ್ಲಿ ಯಾವುದೇ ದೇಶದಿಂದ ಹಿಂದೂಗಳು ಬಂದ್ರೆ ಇದು ಹಿಂದೂಸ್ತಾನ. ಇಲ್ಲಿ ಅಲ್ಪಸಂಖ್ಯಾತರು ಇರಬೇಕು. ಅಲ್ಲಿ ಈಗ ಭಾರತದಲ್ಲಿ ಮಾತ್ರ ಹಿಂದೂಗಳು ಬಹುಸಂಖ್ಯಾತರು, ಬೇರೆ ಎಲ್ಲಿ ಕೂಡ ಬಹುಸಂಖ್ಯಾತ ಹಿಂದೂ ದೇಶ ಇಲ್ಲ. ಆದ್ರಿಂದ ನಾವು ಬಹುಸಂಖ್ಯಾತ ಹಿಂದೂ ದೇಶದಲ್ಲಿ ಇರ್ತಕ್ಕಂಥವ್ರು ಅಲ್ಪಸಂಖ್ಯಾತರು ಎಲ್ಲಿ, ನಾವೀಗ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತೀವಿ, ಇಲ್ಲಿ ಬೇರೆ ದೇಶದ ಅಲ್ಪಸಂಖ್ಯಾತರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಅಲ್ಲಿ ಹಿಂದೂಗಳ ಅಲ್ಪಸಂಖ್ಯಾತರಿಂದ ಯಾರು ಮಾತಾಡೋದಿಲ್ಲ. ಈಗ ಅಲ್ಲಿ ಅವರಿಗೇನು ದಬ್ಬಳಿಕೆ ಆಗ್ತಾ ಇದೆ, ಅವರು ನಮ್ಮ ದೇಶಕ್ಕೆ ಬಂದ್ರೆ ಅವರಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಸಿ ಎ ಮುಖಾಂತರ, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಮುಖಾಂತರ ಅವರಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನ ಕೇಂದ್ರ ಸರ್ಕಾರ ಮಾಡಬೇಕು ಅಂತ ನಮ್ಮ ಆಗ್ರಹ.
ಈಗ ಸಪೋಸ್ ಅಲ್ಲಿ ಸರ್ಕಾರ ಆ, ಅಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಿಲ್ಲಿಸದೇ ಇದ್ರೆ ನಿಮ್ಮ ನೆಕ್ಸ್ಟ್ ಆಕ್ಷನ್ ಪ್ಲಾನ್ ಏನಿದೆ?
ಅದು ಏನು ಅಂತ ಈಗ ನಾವು ಅದೇ ನಿರ್ಧಾರ ಮಾಡಿಲ್ಲ. ಪ್ರತಿಭಟನೆಯ ಏನ ಇನ್ನು ಈಗ ಆಗ್ರಹದಲ್ಲಿ ಇದ್ದೀವಿ, ಮನವಿಯಲ್ಲಿ ಇದ್ದೀವಿ. ಇನ್ನು ಮುಂದಕ್ಕೆ ಏನೂ ಆಗ್ಬೋದು ಅಂದ್ರೆ, ಏನೋ ಆಗ್ಬೋದು ಅಂದ್ರೆ ನಮ್ಮ ರೀತಿಯ ಯಾವ ರೀತಿ ನಮ್ಮಿಂದ ಸಾಧ್ಯ ಇದೆ ಆ ರೀತಿಯ ಯೋಜನೆಗಳನ್ನು ನಾವು ರೂಪಿಸ್ಕೊಂಡು ಹೋಗ್ತೀವಿ ಮುಂದೆ. ಯಾಕಂತ ಹೇಳಿದ್ರೆ ವಿಶ್ವ ಹಿಂದೂ ಪರಿಷತ್ ಇರುವುದು ಕೇವಲ ಈ ದೇಶದ ಹಿಂದೂಗಳಿಗೋಸ್ಕರ ಮಾತ್ರ ಅಲ್ಲ, ಇಡೀ ವಿಶ್ವದ ಹಿಂದೂಗಳಿಗೋಸ್ಕರ ಈ ಸಂಘಟನೆ ಇದೆ. ದೇಶಾದ್ಯಂತ, ಪ್ರಪಂಚಾದ್ಯಂತ ನಲವತ್ತು ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ.